Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮಗೇ ಗೊತ್ತಿಲ್ಲದೆಯೇ ನಾವು ಮಾಡುತ್ತಿರುವ ಒಂದು ಸಣ್ಣ ತಪ್ಪಿನಿಂದ ಹಲವಾರು ದೋಷಗಳನ್ನ ಸುತ್ತಿಕೊಳ್ಳುತ್ತವೆ. ಏ, ನಾವು ಏನೂ ಮಾಡಿಲ್ಲ ಗುರುಗಳೇ, ನಾವು ಒಳ್ಳೇದೇ ಮಾಡ್ತಿದ್ದೇವೆ, ನಾವು ಯಾರಿಗೂ ತೊಂದರೆ ಕೊಡ್ತಿಲ್ಲ. ನಿತ್ಯ ನಮ್ಮ ಮಟ್ಟಕ್ಕಾಗತಕ್ಕಂಥ ಒಂದು ಪೂಜೆ, ಒಂದು ಸಂಸ್ಕಾರ, ಒಂದು ಪುಟ್ಟ ಧರ್ಮ ಕಾರ್ಯ, ದಾನ ಕಾರ್ಯ, ವೈದಿಕ ಕಾರ್ಯ, ನಮ್ಮ ನಿತ್ಯಾಗ್ನಿ ಹೋಮ. ಪ್ರತಿಯೊಬ್ಬರಿಗೂ ಒಂದು ಹೋಮ ಇದೆ. ಪ್ರತಿಯೊಬ್ಬರು ತಮ್ಮ ಹೋಮ ಕಾರ್ಯ ಮಾಡ್ತಿರ್ತಾರೆ. ಹೋಮ ಅಂದಿದ್ದೆ ತುಂಬಾ ಜನ ಅಗ್ನಿ ಹೋಮ, ಅಗ್ನಿ ಕಾರ್ಯ ಅಂತ ಅನ್ಕೋತಾರೆ. ಅಲ್ಲ, ನಿತ್ಯಾಗ್ನಿ ಹೋಮ ಒಂದಿದೆ ಎಲ್ರಿಗೂ. ನನ್ನ ಕೆಲಸ ಇದುವೇ ನಿತ್ಯಾಗ್ನಿ ಹೋಮ. ನಿಮ್ಮ ಜೊತೆ ಮಾತಾಡೋದು, ಒಂದ್ ಸಣ್ಣ ಸಮಾಧಾನ, ಗಾಬರಿ ಆಗೋ ಮಕ್ಕಳು, ನಿಮಗೊಂದು ಧೈರ್ಯ ಹೇಳಬೇಕು, ಸ್ಥೈರ್ಯ ಹೇಳಬೇಕು, ಚೈತನ್ಯ ತುಂಬಬೇಕು. ಇದು ನನ್ನ ನಿತ್ಯಾಗ್ನಿ ಹೋಮ. ನನ್ನ ಕೆಲಸ ಅದೇ. ಅದನ್ನೇ ಶ್ರುತಿಬದ್ಧವಾಗಿ, ಸ್ಮೃತಿಬದ್ಧವಾಗಿ, ಲಯಬದ್ಧವಾಗಿ ನನ್ನ ಕರ್ತವ್ಯ ನಾನು ಮಾಡಬೇಕು. ಆದರೂ ಅದರಲ್ಲೂ ಒಂದು ಎಳೆದಾಟ, ನಿಮ್ಮದೇ ಆದಂತ ಒಂದು ಕೆಲಸ, ಯಾವ ಕೆಲಸವಾದರೂ ಅದುವೇ ನಿತ್ಯಾಗ್ನಿ ಹೋಮ. ಓ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಬೆಳಿಗ್ಗೆ ಎದ್ದು ನಾನು ಪೂಜೆ ಮಾಡ್ಬೇಕು, ಮಾಡುವ ಕೆಲಸ ಬಿಟ್ಟು, ಮಾಡುವ ಕರ್ತವ್ಯ ಬಿಟ್ಟು ಓಡು, ಮಾಡು, ನೋಡು ಅನ್ನತಕ್ಕಂಥ ಭಾವಾರ್ಥದಲ್ಲಿ ಅಲ್ಲ. ದೇವರು ತಿಳಿತಾ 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 ಒಂದು ಹಂತಕ್ಕೆ ಬರ್ತಿದ್ದ ಹಾಗೆ ನಮ್ಮ ಒಳಗಡೆಯೇ ಭಗವಂತನಿದ್ದಾನೆ, ನಮ್ಮ ಒಳಗಡೆಯೇ ಒಬ್ಬ ರಾವಣಾಸುರ ಕೂಡ ನಮ್ಮನ್ನ ಪ್ರಚೋದನೆ ಮಾಡ್ತಿದ್ದಾನೆ ಅಂತ ಗೊತ್ತಾಗ್ಬಿಡುತ್ತೆ. ಆ ರಾವಣಾಸುರನ ಪ್ರಚೋದನೆ ಆಗದ ಹಾಗೆ ನಮ್ಮ ದೈವಿಕ ಭಾವಗಳು ಪ್ರಚೋದನೆ ಆಗಲು ಪ್ರಯತ್ನ ಮಾಡಬೇಕು. ನಮ್ಮ ದೈವಿಕ ಭಾವನೆ, ನಮ್ಮ ಕರ್ತವ್ಯ, ನಮ್ಮ ಕೆಲಸ ಅನ್ನತಕ್ಕಂಥದ್ದು, ಅದರ ಕಡೆಯೇ ಗಮನ, ತಪಸ್ಸು, ಧ್ಯಾನ. ಆದ್ರೂ ಮಾಡ್ತಿದ್ದೇವೆ ಗುರುಗಳೇ, ನನಗೆ ಗೊತ್ತಿರೋದು ಒಂದು ಡ್ರೈವರ್ ಕೆಲಸ ಮಾಡ್ತಿದ್ದೇನೆ, ನನಗೆ ಗೊತ್ತಿರೋ ಒಂದು ಟೈಲರ್ ಕೆಲಸ ಮಾಡ್ತಿದ್ದೇನೆ, ನನಗೆ ಗೊತ್ತಿರೋ ಒಂದು ಬಟ್ಟೆ ಐರನ್ ಮಾಡೋ ಕೆಲಸ ಮಾಡ್ತಿದ್ದೇನೆ, ವಾಚ್ಮನ್ ಕೆಲಸ ಮಾಡ್ತಿದ್ದೇನೆ, ಮ್ಯಾನೇಜರ್ ಕೆಲಸ ಮಾಡ್ತಿದ್ದೇನೆ, ಕಸ್ಟಮರ್ ಸರ್ವಿಸಲ್ಲಿ ಇದ್ದೇನೆ, ಸೆಕ್ಯೂರಿಟಿ ಕೆಲಸದಲ್ಲಿ ಇದ್ದೇನೆ, ಪೊಲೀಸ್ ಅಧಿಕಾರಿ ಆಗಿದ್ದೇನೆ. ನಮ್ಮದೇ ಆದಂಥ ಒಂದು ಪುಟ್ಟದಾದಂಥ ಒಂದು ನಿತ್ಯಾಗ್ನಿ ಹೋಮ ಉಂಟು. ಅದನ್ನ ಹಾನೆಸ್ಟಿಯಾಗಿ ಮಾಡ್ತಿದ್ದೇವೆ, ಪ್ರಾಮಾಣಿಕತೆಯಿಂದ ಮಾಡ್ತಿದ್ದೇವೆ. ಆದರೂ ನಮ್ಮ ಕೆಲಸದಲ್ಲಿ ಅಪವಾದಗಳು, ಅವಮಾನಗಳು, ನಮಗೇ ಗೊತ್ತಿಲ್ಲದೆ ಒಂದು ಸಣ್ಣ ತಪ್ಪುಗಳು. ಇದು ಹೆಂಗೆ ಅಂದ್ರೆ, ಅಡಿಗೆ ಮಾಡುವಾಗ ಒಂದ್ ಸ್ವಲ್ಪ ಉಪ್ಪು ಕಡಿಮೆ ಆಯ್ತು, ನೋಡ್ಕೊಂಡಿಲ್ಲ, ಇಲ್ಲ ಜಾಸ್ತಿ ಆಯ್ತು, ಖಾರ ಜಾಸ್ತಿ ಆಯ್ತು. ಅಡಿಗೆ ಅದೇ, ತಿನ್ನೋರದೇ, ಬಡಿಸೋರದೇ, ಮಾಡಿದವರದೇ, ಒಂದ್ ಸಣ್ಣ ಎಲ್ಲೋ ಮೈಂಡ್ ಡೈವರ್ಷನ್ ಆಗಿ ನೋಡಿ ಆ ರುಚಿ ಹೊರಟೋಯ್ತು. ಸಣ್ಣ ಮಾತು ಎಲ್ಲೋ ಪ್ರಕಂಪನ ಆಗೋಯ್ತು, ದೊಡ್ಡ ವೈಬ್ರೇಷನ್, ದೊಡ್ಡ ಕಿಟಿಪಿಟಿ. ತುಂಬಾ ಜನ ಗಮನಿಸಿ ನೋಡಿ, ಸಣ್ಣ ಮಾತುಗಳಿಗೆ, ಸಣ್ಣ ಸಣ್ಣ ಆಲೋಚನೆಗಳಿಗೆ, ಸಣ್ಣ ಆಲೋಚನೆ, ಸಣ್ಣ ಆಸೆ, ಈ ಜಗತ್ತಿನ ಶಕ್ತಿ ಯಾರಿಗೂ ಗೊತ್ತಿಲ್ಲ. ಅಗಾಧವಾದದ್ದು, ಅಸಾಧ್ಯವಾದದ್ದು, ಅಗಣಿತವಾದದ್ದು, ಅನಂತ. ಈ ಜಗತ್ತನ್ನ ಕರೆಯುವುದೇ ಅನಂತ. ಅದಕ್ಕೆ ಭಗವಂತನ ಇನ್ನೊಂದು ಹೆಸರು ಅನಂತವೇ. ಇದಕ್ಕೆ ಯಾರೂ ಟೇಪ್ ಹಾಕಿ ಅಳೆದಿಲ್ಲ. ಇದರ ಎತ್ತರ ಎಷ್ಟು, ಉದ್ದ ಎಷ್ಟು, ಆಳ ಎಷ್ಟು, ಅಗಲ ಎಷ್ಟು, ಇಲ್ಲವೇ ಇಲ್ಲ. ನಾವೊಂದು ಈ ಒಂದು ಆಕಾಶಗಂಗೆಯಲ್ಲಿ ಒಂದು ಅಣುವಿನ ಆಕಾರದ ಭೂಮಿ. ಅರೆ, ನಮ್ಮ ಸೂರ್ಯನೇ ಅಣು. ಇನ್ನು ಆ ಅಣುವಿಗೆ ಸುತ್ತುತ್ತಿರತಕ್ಕಂಥ ನಮ್ಮ ಭೂಮಿ ಲೆಕ್ಕ ಹಾಕೊಳ್ಳಿ. ಅವನೆಷ್ಟಿದ್ದಾನೆ ಆ ಅಣುವಿನಲ್ಲಿ ಅಣುವು, ಅದರಲ್ಲಿ ನಾವೆಲ್ಲಿ, ನಮ್ಮ ಏಷ್ಯಾ ಖಂಡ ಎಲ್ಲಿ, ಐದು ಖಂಡಗಳಿದ್ದಾವಂತೆ. ಆ ಆ ಏಷ್ಯಾದಲ್ಲಿ ಭಾರತವೆಲ್ಲಿ, ಭಾರತದಲ್ಲಿ ಕರ್ನಾಟಕವೆಲ್ಲಿ, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ, ಬೆಂಗಳೂರಿನ ಈ ಎಚ್ ಬಿ ಆರ್ ಲೇಔಟ್ ಎಲ್ಲಿ? ತುಂಬಾ ಚೆನ್ನಾಗಿ ಎಲೆಕ್ಷನ್ ಬರ್ತಿದೆ ಅಲ್ವಾ? ಈ ಪೆದ್ರುಗಳು ನೋಡಿ, ನನಗ್ ಸೀಟ್ ಸಿಗಲಿಲ್ಲ, ನಾನು ಎಷ್ಟು ಕೆಲಸ ಮಾಡಿದ್ದೆ ಗೊತ್ತಾ, ನಾನು ಹಾಗೆ ಹೇಗೆ. ಯಾರಿಗಾದ್ರೂ ಗೊತ್ತಿದೆ ಈ ಭೂಮಿಯೇ ಅಣುವಿನಲ್ಲಿ ಅಣುವು, ಅದರಲ್ಲಿ ನಾವಿನ್ನೆಷ್ಟು. ಪಕ್ಷ ಬದಲಾವಣೆ ಬೇರೆ ಇನ್ನೊಂದು, ಈ ದೊಂಬರಾಟಗಳನ್ನ ನಾವು ನೋಡ್ತಿದ್ದೇವೆ ತಮಾಷೆಯಾಗಿ. ನೋಡಿ, ವಿಧಿಬದ್ಧ ಶಾಸನಗಳು ನಾವು ಅರ್ಥನೇ ಮಾಡ್ಕೊಂಡಿಲ್ಲ. ನಾವ್ ಏನೇನೂ ಇಲ್ಲ, ನಾವು ಮಾಡಿದ್ದೇನೂ ಇಲ್ಲ, ಉಳಿಯೋಲ್ಲ, ನಿಲ್ಲೋಲ್ಲ, ನಾವೇ ಇರೋಲ್ಲ, ನಾವು ಮಾಡಿದ್ದಿರೋಲ್ಲ, ನಮ್ಮ ಹಿಂದಿನವ್ರು ಮಾಡಿದ್ದಿರೋಲ್ಲ, ಅವ್ರ ಹಿಂದಿನವ್ರು ಮಾಡಿದ್ದು ಇರೋಲ್ಲ, ನೆನಪಿಗೆ ಇರೋಲ್ಲ. ಡಿಮ್ನೀಷಿಯಾ ನಮಗೆಲ್ಲ. ನಮಗೆ ಮರುವು ಅತ್ಯಂತ ದೊಡ್ಡ ಶಾಪ ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥ ಭಗವಂತ ಕೊಟ್ಟಿರುವ, ಆ ಅನಂತ ಕೊಟ್ಟಿರುವ ಒಂದು ಬಹುದೊಡ್ಡ ವರ ಬಂದು ಏನು ಗೊತ್ತಾ? ಮರವು.
ಆದ್ರೂ ನಾವು ಕೆದಕಿ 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 ಸಿಗದಿದ್ದನ್ನೇ ಹುಡುಕಾಟ ಇರ್ಲಿ. ಆದ್ರೂ ನಿತ್ಯಾಗ್ನಿ ಹೋಮದಲ್ಲಿ ನಾವೇನೋ ಒಂದ್ ಮಾಡ್ಕೋತಿದ್ದೀವಿ ಗುರುಗಳೇ, ನಮ್ಮದೇ ಆದಂತ ಒಂದು ಬದುಕು ಅಚ್ಚುಕಟ್ಟು ಕಟ್ಕೊಂಡು ಹೋಗ್ಬೇಕು. ಬಟ್ ಯಾಕೆ ಇದು ಇಷ್ಟು ಕಷ್ಟಪಟ್ಟರು, ಇಷ್ಟು ಪ್ರಯತ್ನ ಮಾಡುತ್ತಿದ್ದರು ನಮಗೆ ಸಿಗಬೇಕಾಗಿದ್ದು, ಜಾತಕ ಹೇಳ್ತಿದ್ದೆ ಸಿಗಬೇಕಿತ್ತು, ದಶಾಭುಕ್ತಿಗಳು ಚೆನ್ನಾಗಿದೆ, ಮತ್ತು ಇವರಿಗೆ ಯಾಕೆ? ನೋಡಿ, ನಮ್ ಕ್ಲಾಸಲ್ಲಿ ಯಾರೋ ಒಬ್ಬರಿಗೆ ರ್ಯಾಂಕು, ಎಲ್ರಿಗೂ ರ್ಯಾಂಕ್ ಬರಲ್ಲ ಅನ್ನತ್ತೆ. ಬೈ ಮಿಸ್ಟೇಕು ಯಾರೋ ಸೆಕೆಂಡ್ ರ್ಯಾಂಕ್ ಹೊಡೆದವನ್ ಫಸ್ಟ್ ರ್ಯಾಂಕ್ ಬರ್ಬೋದು, ಇಲ್ಲ ಥರ್ಡ್ ರ್ಯಾಂಕ್ ಹೊಡೆದವನ್ ಫಸ್ಟ್ ರ್ಯಾಂಕ್ ಬರ್ಬೋದು. ಈ ಮೂವರಿಗೂ ಒಂದ್ ಎರಡು ಮೂರು ಮಾರ್ಕ್ಸ್ಗಳ ಬದಲಾವಣೆಗಳಿರುತ್ತೆ ಅಷ್ಟೇ. ಅವರೇ ಪದೇ ಪದೇ ಫಸ್ಟು ಸೆಕೆಂಡು ಥರ್ಡ್ ಹೊಡಿತಿದ್ದಾರೆ, ಟೆಂತ್ ಅವನ್ ಬರ್ಲಿಕ್ಕೆ ಆಗ್ತಿಲ್ಲ. ಇನ್ನು ಬ್ಯಾಕ್ ಬೆಂಚು ನಾನಂತೂ ಕೇಳಲೇಬೇಡಿ. ಅಲ್ಲಿ ಇರುವ ಒಂದು ಏಕತಾನತೆ, ಮಾಡದ ತಪ್ಪು, ನಿರಂತರ ಪ್ರಯತ್ನ, ನಿರಂತರ ತಪಸ್ಸು, ನಿರಂತರ ಏಕಾಗ್ರತೆ, ನಿರಂತರ ಧ್ಯಾನ, ನಿರಂತರ ಭಕ್ತಿ, ನಿರಂತರ ಶಕ್ತಿ ಅವ್ರಿಗೆ ಮಾತ್ರ ಸಿಕ್ಕಿದ್ರೆ ನಮಗ್ ಸಿಕ್ಕಿಲ್ಲ ಗುರುಗಳು. ನನ್ನ ಜೊತೆಲಿರೋ ಸ್ನೇಹಿತ ನೋಡಿ, ಮೊನ್ನೆ ನನ್ನ ಗುರುಗಳು ಒಬ್ಬ ಆತ್ಮೀಯರಿಗೆ ಫೋನ್ ಮಾಡ್ತಿದ್ರು, ಏನ್ ನೋಡಪ್ಪ ಈ ತರದ್ ಯಾವುದೋ ಒಂದ್ ಕೆಲ್ಸ ಇದೆ, ಮಾತಾಡ್ಬೋದಾ? ಆ ಇದ್ದೀವಿ ಸ್ವಾಮಿ. ತುಂಬಾ ದೊಡ್ಡ ವ್ಯವಹಾರಸ್ಥರು ನಮ್ ಗುರುಗಳು, ತುಂಬಾ ದೊಡ್ಡ ಒಂದು ಸಂಸ್ಥೆ ಕಟ್ಕೊಂಡಿದ್ದಾರೆ, ನೂರಾರು ಜನಕ್ಕೆ ನೆರಳು, ಬದುಕು, ಊಟ ಅನ್ನೋದಿದೆ ಅಲ್ಲಿದೆ. ವರ್ಷಕ್ಕೆ ಕಡಿಮೆ ಅಂದ್ರೂ ಒಂದ್ ಸಾವಿರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪುಸ್ತಕ, ಬಟ್ಟೆ, ಇನ್ನೊಂದು ಇನ್ನೊಂದು ಅಂತ ವ್ಯವಸ್ಥೆ. ಕಡಿಮೆ ಅಂದರೂ ಒಂದು ಸಾವಿರ ಜನ ಅಂಧರಿಗೆ, ಅಂಗವಿಕಲರಿಗೆ, ದಿವ್ಯಾಂಗ ಸ್ವರೂಪದಲ್ಲಿರ್ತಕ್ಕಂಥವ್ರಿಗೆ ಏನೋ ಒಂದು ಮಾಡ್ತಿರ್ತಾರೆ, ಅದು ನನಗೆ ಮಾತ್ರ ಗೊತ್ತು. ಆ ಸ್ನೇಹಿತನ ಹತ್ರ ಇಬ್ರು classmate, school mate, college mate, ಚಡ್ಡಿ ಬಡ್ಡಿ, ಏನೋ ಒಂದ್ ಸಣ್ಣ ವಿಚಾರ ಇತ್ತು ಕಣೋ, ಅದು ಕೇಳೋಕು ಯೋಚನೆ ಮಾಡಿಯೇ ಮಾಡಿದ್ರು. ಯಾಕಂದ್ರೆ ಅವರ ಅಳತೆಗೆ ಮೀರಿದಂತ ಒಂದು ಹ್ಮ್ ವ್ಯವಸ್ಥೆ, ವ್ಯವಹಾರ. ನಾನು ಕೇಳಿದೆ, ಪಾಪ ಅವ್ರಿಗೆ ತೊಂದರೆ ಕೊಡ್ತಿದ್ದೀವೇನೋ, ಇರ್ಲಿ ಕೇಳೋಣ, ಯಾವ ಹುತ್ತದಲ್ಲಿ ಯಾವ ಹಾವಿದೆ ಗೊತ್ತಿಲ್ಲ, ಓಡಾಡ್ತಿರ್ತಾನೆ ಅಂತೇಳಿ ಯಾವುದೋ ಒಂದು ದೊಡ್ಡದಾದಂಥ ವ್ಯವಹಾರದ ಬಗ್ಗೆ ಕೇಳಿದ್ರು. ಕೇಳುತ್ತಾ, ಕ್ಷಮಿಸಪ್ಪ, ಬ್ಯುಸಿ ಇದ್ದೀಯೇನೋ, ತೊಂದರೆ ಕೊಟ್ನೇನೋ ಅಂತ ಹೇಳಿದ್ರೆ, ಇಲ್ಲ ಗುರುಗಳೇ, ಒಂದ್ ಸಣ್ಣ ಚೀಟಿ ವ್ಯವಹಾರ ನಡೆಸ್ತಿದ್ದೀನಿ, ಒಂದು ಎರಡು ಲಕ್ಷದ ಚೀಟಿ ಮಾಡ್ತಿದ್ದೀನಿ ಅನ್ನತಕ್ಕಂಥದ್ದು. ಆ ಸರಿ ಸರಿ, ನಿಮ್ಮಷ್ಟೆಲ್ಲಿ ಇವ್ರು ನಕ್ಕು ಬಿಟ್ರು. ಹಾಗೇನಿಲ್ಲಪ್ಪ ಇರ್ಲಿ ಅಂತ ಹೇಳ್ಬಿಟ್ಟು ಸರಿ ಆಯ್ತು ಅಂತ. ನನಗ್ ಮಾತ್ರ ಗೊತ್ತು, ಅವ್ರು ನಕ್ಕಾಗ ಪೂರ್ತಿ ಶುದ್ಧ ಹೃದಯದಿಂದ ನಕ್ಕು ಬಿಟ್ರು.
ಕಡಿಮೆ ಅಂದರೂ ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಚೀಟಿ ಹಾಕ್ತಾರೆ. ಕಡಿಮೆ, ತುಂಬಾ ದೊಡ್ಡದಾದಂಥ ಚೀಟಿ ಒಂದು ಕಡಿಮೆ, ನನಗೆ ಗೊತ್ತಿದ್ದಾಗೆ ಗೊತ್ತಿಲ್ಲ ಅದೆಷ್ಟು ಹಾಕೊಂಡಿದಾರೋ ಇನ್ನೇನ್ ಮಾಡಿದಾರೋ, ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ಕೇಳಿದಾಗ ಗುರುಗಳೇ ಹಿಂಗಾಗ್ಬಿಟ್ಟಿದೆ, ಗುರುಗಳೇ ಈ ತರ ಅಂದಾಗ, ಏಯ್ ತಗೊಂಡೋಗೋ, ಅದೇನು ಆಗೋಲ್ಲ ನೋಡ್ಕೋತೀನಿ ಅಂತಕ್ಕಂಥ ಒಂದು ಆತ್ಮೀಯತೆ, ವಿಶ್ವಾಸ. ನನಗ್ ಮಾತ್ರ ಗೊತ್ತು ತಿಂಗಳಿಗೆ ಒಂದು ಕೋಟಿಯ ಚೀಟಿ ಕಟ್ತಾರೆ ಅಂತ, ಇನ್ನೂ ಜಾಸ್ತಿ ಕಟ್ತಿರ್ಬೋದು. ಅವರ ಸ್ನೇಹಿತ ಒಂದು ಎರಡು ಲಕ್ಷದ ಚೀಟಿ ನಡೆಸ್ತಿದ್ದಾನೆ. ಅಂದ್ರೆ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಕಟ್ಟುವಂಥದ್ದು, ಇಪ್ಪತ್ತು ತಿಂಗಳು ಇಲ್ಲ ಒಂದ್ ನಲವತ್ತು ತಿಂಗಳು ಐದೈದು ಸಾವಿರದ್ದು ಇರ್ಬೋದು. ಇವ್ರು ಕೇಳಿಲ್ಲ, ಏನೋ ಇಲ್ಲ ಕಣೋ ಈ ತರದ್ದೇನೋ ಒಂದಿತ್ತು. ಆತನ ಬಳಿಯೂ ಅಷ್ಟೇ ಸಮಾಧಾನವಾಗಿ ಆತ ಒಂದ್ ಮಾತು ಹೇಳಿದ್ರು, ನೀವು ಬಿಡಿ ಸ್ವಾಮಿ ಪುಣ್ಯವಂತರು, ನೀವು ಬಿಡಿ ಸ್ವಾಮಿ ಯೋಗವಂತರು ಅಲ್ಲ. ಆ ಧ್ಯಾನ, ಏಕಾಗ್ರತೆ, ನಿತ್ಯ ಮಾಡುತ್ತಿರುವ ಕೈಂಕರ್ಯಗಳಲ್ಲಿಯೇ ಒಂದು ಪರಿಶುದ್ಧ ಭಾವ. ಅದರಿಂದ ಅವರಿಗೆ ಆ ಸಾಧನೆಯ ಆ ಮಟ್ಟ, ಆ ಎತ್ತರ, ಆ ಸ್ಥಾಯಿ, ನಿತ್ಯ ಅದೇ ಯೋಚನೆ, ನಿತ್ಯ ಅದೇ ಆಲೋಚನೆ, ಹೇಗ್ ತಗೊಂಡೋಗೋದು, ಹೇಗ್ ಮುಂದಕ್ಕೆ ತಗೊಂಡೋಗೋದು ಅನ್ನತಕ್ಕಂಥ ಭಾವ ಅದಕ್ಕೆ ಬೆಳೆದಿದ್ದಾರೆ ಬೆಳೆದಿದ್ದಾರೆ. ನಮಗೇ ಗೊತ್ತಿಲ್ಲದೆ ಒಂದು ಸಣ್ಣ ಸಣ್ಣ ತಪ್ಪುಗಳು, ನಮ್ಮಲ್ಲಿ ಯೋಗ್ಯತೆ ಇದ್ದರು, ಯೋಗವಿದ್ದರು, ದಶಾಭುಕ್ತಿಗಳು ಚೆನ್ನಾಗಿದ್ರು, ಜಾತಕ ಚೆನ್ನಾಗಿದ್ರು, ನಮ್ಮನ್ನು ತಗೊಂಡೋಗಿ ಒಂದು ಎಡವಟ್ಟಿನಲ್ಲಿ ನಿಲ್ಲಿಸ್ತಕ್ಕಂಥದ್ದಾಗುತ್ತೆ. ಅಂಥದ್ದೇ ಒಂದು ಇವತ್ತು ಆ ಸಂಸ್ಕಾರ ಹೇಳ್ತಿದ್ದೇನೆ. ವಿಶೇಷವಾಗಿ ಹೇಳುತ್ತೆ, ಪರಮಾಣು ಸಮಂ ತೀರ್ಥಂ ಯಾವತ್ ಪತಿತಂ ಭುವಿ ತಾವದ್ವರ್ಷ ಸಹಸ್ರಾಣಿ ನರಕೇ ಪರಮುಚ್ಯತೆ ಅನ್ನತಕ್ಕಂಥದ್ದನ್ನ. ಅಂದ್ರೆ ನಮಗೇ ಗೊತ್ತಿಲ್ಲದೆ ನಿತ್ಯ ಅರ್ಚನೆ, ನಿತ್ಯ ಸೇವೆ, ನಮ್ಮ ಸನಾತನ ಧರ್ಮ ಅನ್ನತಕ್ಕಂಥ ಒಂದು ನಿಯಮಗಳಿದಾವಲ್ಲ, ನಮಗ ತೋರಿಸ್ಕೊಟ್ಟಿದೆ. ನಾವು ಹೇಗ್ ಬದುಕಬೇಕು, ಯಾವ ರೀತಿ ಆಗಮಶಾಸ್ತ್ರ ಪ್ರಕಾರ ಒಂದು ಧರಿಸೋ ಡ್ರೆಸ್ ಕೂಡ ಹೀಗೆ ಧರಿಸ್ಬೇಕು ಅನ್ನೋದಿದೆ. ಒಂದು ಉಂಗುರ ನೋಡಿ, ತುಂಬಾ ಜನಕ್ಕೆ ಗೊತ್ತಿಲ್ಲ, ನವರತ್ನದ ಉಂಗುರ ಧರಿಸ್ಬಿಡೋಣ, ನವರತ್ನದ ಉಂಗುರ ಧರಿಸ್ಬಿಡೋಣ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ಎಲ್ರಿಗೂ ಧರಿಸೋ ಯೋಗಂ ಯೋಗ್ಯತಂ ಇಲ್ಲ. ನಿಮ್ಮ ದುಡ್ಡಿರ್ಬೋದು, ಎಲ್ರೂ ಧರಿಸುವ ಹಾಗಿಲ್ಲ. ಹಾಗೆಯೇ ವಜ್ರ ಎಲ್ರೂ ಧರಿಸುವ ಹಾಗಿಲ್ಲ. ಏ ನನ್ನ ಹತ್ರ ದುಡ್ಡಿದೆ, ನಾನು ತಗೋತೀನಿ ಗುರುಗಳೇ, ಇಲ್ಲ. ನಾನು ನೋಡಿದ್ದೇನೆ ಅಲ್ಲೊಂದು ಎಡವಟ್ಟುಗಳನ್ನ. ಮುತ್ತಿನ ಮಾಲೆ ಧರಿಸ್ಬಿಡ್ತಾನೆ, ಇಲ್ಲ. ಮುತ್ತಿನ ಮಾಲೆ ಧರಿಸ್ಲಿಕ್ಕೂ ಒಂದು ಲೆಕ್ಕಾಚಾರಗಳಿದ್ದಾವೆ. ಏ ನಾನು ರ್ಯಾಡೋ ವಾಚ್ ಕಟ್ಟಿಬಿಡ್ತೇನೆ, ಇಲ್ಲ.
ದುಡ್ಡಿದೆ, ಖಂಡಿತ ದೊಡ್ಡ ವಾಚು ತಗೊಳ್ಳೋಷ್ಟು ಶಕ್ತಿ ಇದೆ. ಈಗ ಯಾವುದೋ ದುಡ್ಡು ಬಂದಿದೆ, ಒಂದೆರಡು ಲಕ್ಷ ಕೊಟ್ಟು ತಗೋಬಿಡ್ತಾನೆ, ದೊಡ್ಡ ಕಾರು ತಗೋಬಿಡ್ತಾನೆ. ಖಂಡಿತ ಇಲ್ಲ, ತಗೋಬಾರ್ದು. ಯೋಗ್ಯತಾ, ಯೋಗ, ಅಭಿವರ್ಧತ ಲೆಕ್ಕಾಚಾರಗಳುಂಟು ಮಕ್ಕಳೇ. ಹೌದು, ತಿಳಿದುಕೊಳ್ಳದೆ ನನ್ನ ಹತ್ರ ದುಡ್ಡಿನ ಬಲ ಇದೆ ಅಂತ ತಗೋತೀರಿ. ಯಾವತ್ತಿಗೂ ದುಡ್ಡು ನಿರಂತರವಾಗಿರೋಲ್ಲ, ಅಧಿಕಾರ ನಿರಂತರವಾಗಿಲ್ಲ. ಮೊನ್ನೆ ಕೂಡ ಒಂದು ಜಾತಕ, ಅಮ್ಮ ಪುಟ್ಟಿ, ದೈವ ನಿನ್ಗೆಲ್ಲ ಕೊಟ್ಟಿದ್ಯೋ, ಊಟಕ್ಕೆ ತೊಂದರೆ ಇಲ್ಲ, ಬಟ್ಟೆಗೆ ತೊಂದರೆ ಇಲ್ಲ, ವ್ಯವಸ್ಥೆಗೆ ತೊಂದರೆ ಇಲ್ಲ, ಏನೊಂದು ಮನೆ ಇಲ್ಲ, ಆ ಲಕ್ಸುರಿ ಇಲ್ಲ ಅನ್ನತಕ್ಕಂಥ ಕೊರಗಿಟ್ಕೊಂಡು ಬಂದು ಬಿಟ್ಟಿದ್ಯಾ ಮಗು. ದೂರದ ಸೇಲಮಿಂದ ಬಂದಿದೆ. ಉಣ್ಮೆಯ ಕೊಳಂದೆ ಅಂತ ಹೇಳಿದ್ರೆ ಆಮ ಗುರುಕಳೆ ನಿಜವೇ, ಅಲ್ಲಿ ತಂದಿಟ್ಟು ಬಿಟ್ಟಿದೆ. ಆನ ಉನ್ನೋಡ ಮನಸ್ಸಲ್ಲೇ, ನಿನ್ನ ಮನಸ್ಸಿನಲ್ಲಿ ಕೋರಿಕೆ, ಇಂಥದೊಂದು ಬೇಕು, ಇಂಥದೊಂದು ಬೇಕು, ಇದನ್ನ ತ್ಯಜಿಸ್ಬೇಕಾಗುತ್ತೆ. ಇದನ್ನ ತ್ಯಜಿಸಿ ನಿಂತ್ಕೋತೀಯಾ? ಇದೆ, ವೈದಿಕವಾಗಿ ನಿನ್ನ ಜಾತಕಕ್ಕೆ ಬಲವಿದೆ, ಇದೆ, ಬಿಟ್ಟು ನಿಂತ್ಕೋಬೇಕು, ಹೋರಾಟ ಮಾಡಬೇಕು, ಹಗಲು ರಾತ್ರಿ ನಿದ್ದೆ ಬಿಡಬೇಕು, ಯುದ್ಧ ಮಾಡಬೇಕು, ತಂತ್ರ ಮಾಡಬೇಕು, ಪ್ರತಿತಂತ್ರ ಮಾಡಬೇಕು, ರಣತಂತ್ರ ಮಾಡಬೇಕು, ಮೋಸ ಮಾಡಬೇಕು, ಪ್ರಮೋಟ್ ಮಾಡಬೇಕು, ಬ್ರ್ಯಾಂಡಿಂಗ್ ಮಾಡಬೇಕು, ಈ ಥರದ್ದು ಇಲ್ಲ. ನೀನೊಂದು ಗುರು, teaching, tuition, guiding, accounting, banking, finance ಈ ಲೈನಲ್ಲಿ ಇದೆಯಾ. ಇದು ಬಿಟ್ಟು ಈ ರೀತಿ ಅನ್ನೋದಾದರೆ ಈ ಥರದ್ದು ಈ ಥರದಂತ ಒಂದು ನಾಲ್ಕು ನಿದರ್ಶನ ಕೊಟ್ಟೆ. ಕಂಪಿಸಿ ಕೂತ್ಬಿಟ್ಲು ಆ ಮಗು. ಹ್ಮ್ ಆಗೋಲ್ಲ ಗುರುಗಳೇ. ಅದನ್ನೇ ಹೇಳೋದು, ಯೋಗ್ಯತೆಗೆ ಮೀರಿ ಕೆಲವೊಂದನ್ನು ತೆಗೆದುಕೊಂಡಾಗ ಜೀರ್ಣಿಸಿಕೊಳ್ಳುವ ಶಕ್ತಿ ಇದೆಯಾ? ಹೌದು, ಎಲ್ಲರೂ ಶ್ಯಾಮಲಾದೇವಿ ಸೇವೆ ಮಾಡ್ಲಿಕ್ಕಾಗೋಲ್ಲ, ಶ್ಯಾಮಲಾದೇವಿ ಪೂಜೆ ಮಾಡ್ಲಿಕ್ಕಾಗೋದಿಲ್ಲ, ಮಾಡ್ಲೂಬಾರ್ದು, ಮಾಡಿಸ್ಲೂಬಾರ್ದು. ಕರ್ತುವಿಗೂ ದೋಷ, ಮಾಡಿಸ್ಕೊಂಡವನಿಗೂ ದೋಷ. ಅದು ಎಲ್ರಿಗೂ ಅಲ್ಲ, ಅದು ಮಾಡೋದಕ್ಕೆ ನಿಯಮಗಳೇ ಇದೆ. ಅದನ್ನ ತಗೊಬಂದು ಸಾಮಾನ್ಯರಿಗೆ ಪ್ರಯೋಗ ಮಾಡೋ ಹಾಗಿಲ್ಲ. ಇಲ್ಲ, ಇದಾವೆ ಕೆಲವೊಂದು ನಿಯಮ ಪೂಜೆಗಳಿದ್ದಾವೆ, ಶಕ್ತಿ ಸ್ತಂಭನಗಳಿದ್ದಾವೆ, ಮಾಡಬಾರ್ದು. ಆ ಶಕ್ತಿಯನ್ನ ಅವರವರ ಯೋಗ್ಯತೆಗೆ ತಕ್ಕಂಥದ್ದೇ. ಎರಡು ಬಾಳೆಹಣ್ಣು ತಿನ್ನೋನ್ಗೆ ಹತ್ತು ಬಾಳೆಹಣ್ಣು ತಿನ್ನು ಅಂತ ಕೊಟ್ಟು ಬಿಟ್ರೆ ಅಷ್ಟೇ ಅವನ ಭಾಷ. ಹೌದು, ಇಪ್ಪತ್ತು ಕೆ ಜಿ ಎತ್ತಿ ಎಕ್ಸಸೈಸ್ ಮಾಡೋವನ್ಗೆ ದಿಢೀರಂತ ಹೋಗ್ಬಿಟ್ಟು ಐದು ಪಟ್ಟು ನೂರು ಕೆ ಜಿ ಹಾಕಿದ್ರೆ ಅವನ ಅಪ್ಪಚ್ಚಿ. ಒಂದ್ ಪುಟ್ಟ ಆಲ್ಟೋ ಕಾರ್ ಇಟ್ಕೊಂಡು ಮೈಂಟೈನ್ ಮಾಡ್ತಕ್ಕಂಥ ಒಂದು ಮೈಲೇಜ್ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬರುತ್ತೆ, ತೃಪ್ತಿಯಾಗಿದ್ದೀನಿ ಅಂತ ಹೇಳಿದ ತಕ್ಷಣ ಯಾರೋ ಹೇಳಿದ್ರು ಯಾವುದೋ ಒಂದು ದುಡ್ಡು ಬಂತು, ಸೈಟ್ ಮಾರಿದ್ದು, ಜಾಗ ಮಾರಿದ್ದು ಅಂತೇಳಿ ಬಿ ಎಂ ಡಬ್ಲ್ಯೂ ಕಾರ್ ಇಟ್ಕೊಂಡ್ರೆ ಎದೆ ಗುಂಡಿಗೆ ದಸಕ್ಕೋ. ನೆನಪಿಟ್ಕೊಳ್ಳಿ, ಮೈಲೇಜ್ ಬರೋದು ಆರರಿಂದ ಎಂಟು ಕಿಲೋಮೀಟ್ರೆ, ಹತ್ತು ಕಿಲೋಮೀಟರ್ ಮೇಲೆ ಬರೋಲ್ಲ. ರೋಡ್ ಟ್ಯಾಕ್ಸುಗಳು, ಇನ್ಶೂರೆನ್ಸುಗಳು ಸುಮ್ಮನೆ ಇಲ್ಲ. ಆ ಗಾಡಿ ತಂದ್ರೆ, ಆ ಒಂದು ಕೋಟಿ ರೂಪಾಯಿ ಗಾಡಿ ತಂದ್ರೆ ಮನೆಗೆ ಪಾರ್ಕಿಂಗ್ ವ್ಯವಸ್ಥೆ ಇಡಬೇಕು. ಆ ಗಾಡಿ ಡ್ರೈವಿಂಗ್ ಮಾಡೋವನ್ಗೆ ಕಡಿಮೆ ಅಂದ್ರೂ ಮೂವತ್ತು ಸಾವಿರ ಸಂಬಳ ಕೊಡ್ಬೇಕು.
ಹೌದು, ಅಂತ ಒಂದು ಡಿಪ್ಲೊಮಾ ಆಟೋಮೊಬೈಲ್ ಓದಿರ್ಬೇಕು ಅವನ್ಗೆ. ಅವನ್ಗೆ ಒಂದ್ ಚೂರ್ ಸೌಂಡ್ ಬಂತು ಅಂದ್ರೆ ಗೊತ್ತಾಗ್ಬೇಕು. ಮೂರ್ ತಿಂಗಳಿಗೊಮ್ಮೆ ಸರ್ವಿಸ್ ಬಿಡ್ತು ಅಂತ ಹೇಳಿದ್ರೆ ಕಡಿಮೆ ಅಂದ್ರೆ ಮೂವತ್ತರಿಂದ ಐವತ್ ಸಾವಿರ ಇಡೋಕ್ ರೆಡಿ ಇರ್ಬೇಕು. ಇದ್ದೀರಾ? ಆಲ್ಟೋ ಕಾರ್ ಇಟ್ಕೊಂಡಿದ್ದು ದಿಢೀರ್ ಅಂತ ಯಾವ್ದೋ ಎರಡು ಸೈಟು ಅಜ್ಜನ ಕಾಲದ ಯಾವ್ದೋ ಬಂತು, ಮಾರ್ಬಿಟ್ರಿ, ಬಂದಿದೆ. ಆ ಹುಚ್ಚಿಗೆ ಯಾರೋ ಹೇಳ್ದ, ಏ ಕೋಟಿ ರೂಪಾಯಿ ಇದೆ ತಗೊಂಡ್ಬಿಡ, ಕಾರ್ನ ರೋಡಲ್ಲಿ ನಿಲ್ಸೋ ಆಗಿಲ್ಲ. ಅವನು ಬಂದು ಹಿಂಗೆ ಇರ್ತಾರೆ ಹೊಟ್ಟೆ ಉರಿ ಸುತ್ತಮುತ್ತ. ಈ ಕಲಿಯುಗಕ್ಕೆ ನಮ್ ಗುರುಗಳು ಹೇಳೋದು ಪಾವಲ ಧರ್ಮಮಯ್ಯ ಅಂತ. ಇಷ್ಟೇ ಇರೋದು, ಬೊಗಸೆ ಅಷ್ಟೇ ಧರ್ಮ ಇರೋದು. ಅಂಥದ್ರೆಲ್ಲ ಅವ್ನು ನೋಡ್ಕೊಂಡು ಸುಮ್ನೆ ಇರ್ತಾನೆ. ನಮ್ಮ ಅಣ್ಣ ತಮ್ಮಂದ್ರೆ ಸುಮ್ನೆ ಇರಲ್ಲ, ನಮ್ಮ ಅಕ್ಕ ತಂಗಿರೇ ಸುಮ್ನೆ ಇರಲ್ಲ, ಅಯ್ಯಯ್ಯೋ ನಮ್ ವರ್ಕರ್ಸ್ ಸುಮ್ನೆ ಇರಲ್ಲ. ಸುತ್ತಮುತ್ತಲು ಅವರು ಯಾರೋ ಬಂದ ಒಂದ್ ಕಲ್ಲು ಹಿಂಗ್ ಇಟ್ಕೊಂಡು ಹಿಂಗೇ ಹೋಗ್ತಂಗೆ ಸೈ ಅಂತ ಹೇಳ್ಕೊಂಡು ಹೋದ, ಮುಗೀತು. ಕಡಿಮೆ ಅಂದ್ರೆ ಮೂರಿಂದ ಐದ್ ಲಕ್ಷ ಖರ್ಚು ಮಾಡ್ಬೇಕು, ತಟ್ಕೊಳಲ್ಲ. ಅದಕ್ಕೆ ಹೇಳೋದು ನಿಮ್ಮ ನಿಮ್ಮ ಶಕ್ತಿಗೆ ತಕ್ಕಂಥದ್ದು ಗೊತ್ತಿಲ್ಲದೆ ಈ ತರ ದೋಷಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ನೋಡಿ. ಅದಕ್ಕೆ ಹೇಳುತ್ತೆ, ಪರಮಾಣು ಸಮಂ ತೀರ್ಥಂ ಯಾವತ್ ಪತಿತಂ ಭುವಿ ತಾವದ್ವರ್ಷ ಸಹಸ್ರಾಣಿ ನರಕೇ ಪರಿಮುಚ್ಯತೆ. ನರಕದಲ್ಲಿ ಬಿದ್ದು ಒದ್ದಾಡ್ತಿರ್ತೀವಿ. ಅಷ್ಟು ದೊಡ್ಡ ದೋಷಗಳು ನಮಗೆ ಗೊತ್ತಿಲ್ಲದೆ ಒಂದ್ ಸಣ್ಣ ತಪ್ಪಿಂದ ತಂದಿಟ್ಕೋತೀವಿ. ಈ ತರದ ಒಂದು ಎಡಬಟ್ಟು, ಎಳೆದಾಟವೋ ಒದ್ದಾಟವೋ ಬೇಕಿಲ್ಲದ ತಲೆನೋವು ತಂದು ಟೇಬಲ್ ಮೇಲೆ ಇಟ್ಕೊಬಿಡ್ತಾರೆ. ನಿತ್ಯ ಸೇವೆ, ದೇವತಾ ಸೇವೆಯಲ್ಲಿ ಮಾಡುವಂತ ಒಂದು ದೋಷ ನಾನಾ ರೀತಿ ದೋಷಗಳನ್ನ ಮಲ್ಟಿಪಲ್ ಮಾಡಿಬಿಡುತ್ತೆ. ಬೇಕಿತ್ತೇನೋ ನನಗೆ ಈ ಮನೆ, ಸಾಲ ಮಾಡಿ ಮನೆ ಬೇಕಿತ್ತ? ಕೈಯಲ್ಲಿರೋದು ಇಪ್ಪತ್ತು ಲಕ್ಷ, ಮಾಡ್ಕೊಂಡಿದ್ದು ಒಂದು ಕೋಟಿ ರೂಪಾಯಿ ಮನೆ, ಸಂಬಳ ಬರ್ತಿರೋದು ಒಂದು ಲಕ್ಷ, ಎಂಬತ್ತು ಲಕ್ಷಕ್ಕೆ ನೀವು ಕಡಿಮೆ ಕಡಿಮೆ ಎಂದರು ಎಷ್ಟು ಕಟ್ಟಬೇಕು ಗೊತ್ತಾ? ಎಪ್ಪತ್ತೈದು ಸಾವಿರದಿಂದ ಎಂಬತ್ ಸಾವಿರ ತಿಂಗಳಿಗೆ ಕಟ್ಟಬೇಕು. ಎಷ್ಟು ವರ್ಷ ಕಟ್ಟಬೇಕು ಗೊತ್ತಾ? ಇಪ್ಪತ್ತು ವರ್ಷ ಕಟ್ಟಬೇಕು. ಸಾಕಾಗಲ್ಲ. ಎಂಬತ್ತು ಲಕ್ಷ ಲೋನ್ ತಗೊಂಡ್ರಿ ಅಂದ್ರೆ ಎರಡು ಕೋಟಿ ಕಟ್ತೀರಿ. ಅವತ್ತಿಗೆ ಆ ಮನೆ ವ್ಯಾಲ್ಯೂಯೇಷನ್ ಬಂದಿರುತ್ತ? ಯಾವುದೋ ಒಂದು ಬುದ್ಧಿ ಪ್ರಚೋದಯಾತ್ ಇದೇ ಆಗೋದು. ಸಾವಿರ ವರ್ಷದ ನರಕ ಇಲ್ಲೇ ಅನುಭವಿಸ್ತೀರಿ ಅಂತ ಹೇಳುತ್ತೆ ಒಂದ್ ಸಣ್ಣ ತಪ್ಪು. ಅದಕ್ಕೆ ತುಂಬಾ ನಿಯಮ, ನಿಯಮವಿಲ್ಲದಿದ್ರೆ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಮುಖ್ಯವಾಗಿ ದೇವತಾ ಕಾರ್ಯ, ದೇವತಾ ಕ್ಷೇತ್ರ ಹೇಳುತ್ತೆ. ಎಲ್ಲೇ ಹೋದರೂ, ಯಾವುದೇ ಆಲಯಕ್ಕೆ ಹೋದರೂ ಆ ತೀರ್ಥ ತೆಗೆದುಕೊಳ್ಳುವಾಗ ತುಂಬಾ ಭಕ್ತಿಭಾವದಿಂದ, ಅದಕ್ಕೆ ನಮಗೆ ಒಂದು ಅಂಗವಸ್ತ್ರ ಅನ್ನತಕ್ಕಂಥದ್ದು ಯಾವಾಗ್ಲೂ ಹಾಕಿಸ್ತಿದ್ರು ವೈದಿಕವಾಗಿ. ಅದಕ್ಕೆ ಆಲಯಕ್ಕೆ ಹೋದಾಗ ಯಾಕೆ ಒಂದು ಉಡುಪುಗಳಲ್ಲಿ ಬದಲಾವಣೆ, ಒಂದು ಪಂಚೆ, ಒಂದ್ ಚಿಕ್ಕದಾಗಿ ಒಂದ್ ಒಳ್ಳೆ ಶರ್ಟೋ, ಇಲ್ಲಾಂದ್ರೆ ಒಂದು ಜುಬ್ಬನೋ, ಒಂದು ಅಂಗವಸ್ತ್ರನೋ ಈ ತರ ಹಾಕೊಂಡು ಹೋಗ್ಬೇಕೇನ್ ಗೊತ್ತಾ? ಅತಿ ಮುಖ್ಯವಾಗಿ ಅಂಗವಸ್ತ್ರ ಎಲ್ಲಾ ವೈದಿಕ ಆಲಯಕ್ಕೆ ಹೋದಾಗ ಹಾಕ್ಲೇಬೇಕು. ಯಾಕೆ ಗೊತ್ತಾ? ನಾವು ಮಾಡುವ ಒಂದು ತಪ್ಪು, ಒಂದೇ ಒಂದು ತಪ್ಪು, ಏನ್ ಮಾಡಿದ್ರು ಏನೇನೋ ಸುತ್ತ ಹಾಕೋಬಿಟ್ಟಿದ್ದೆ ಗುರುಗಳೇ. ಒಂದು ತಪ್ಪು ಏನೇನೋ ಮಲ್ಟಿಪ್ಲೈ.
ಎಲ್ಲಿಂದ ಬಂತು, ಹೇಗ್ ಬಂತು, ಯಾವ ತರ ಬಂತು ಒಂದು ಗೊತ್ತಾಗ್ತಿಲ್ಲ. ಬಿರುಗಾಳಿ ಎಬ್ಬಿಸ್ಕೊಂಡ್ಬಿಟ್ಟಿದ್ದೇವೆ, ತನ್ನ ತಟ್ಟೆಲಿ ಇಟ್ಕೊಬಿಟ್ಟಿದ್ದೇವೆ. ಎಲ್ಲಿಂದ ಬಂತು ಈ ತಲೆನೋವು? ಈ ತರದ್ ಒಂದೇ ಒಂದ್ ತಪ್ಪು. ದಯಮಾಡಿ ಇನ್ನು ಮೇಲೆ ದೇವಸ್ಥಾನಗಳಿಗೆ ಹೋದಾಗ ಅದ್ರಲ್ಲಿ ವಿಶೇಷ ಸಂದರ್ಭ, ಈಗ ಯುಗಾದಿ ಬರ್ತಿದೆ, ಗುರು ಬದಲಾವಣೆ ಆಗ್ತಿದೆ, ಸ್ವಲ್ಪ ದಿನದಲ್ಲಿ ರಾಹು ಕೂಡ ನಕ್ಷತ್ರ ಬದಲಾವಣೆ ಮಾಡ್ತಾನೆ. ಗೌರಿ ಹಬ್ಬ, ಗಣೇಶ ಹಬ್ಬ, ಅದ್ರಲ್ಲೂ ದಕ್ಷಿಣಾಯಣದಲ್ಲಿ ಬರುವಷ್ಟು ಆ ಆ ಒಂದು ಅರ್ಚನಾ ಸ್ವರೂಪ, ದೇವತಾ ಅರ್ಚನಾ ಸ್ವರೂಪ ಉತ್ತರಾಯಣದಲ್ಲಿ ಇಲ್ಲ. ಶಿವರಾತ್ರಿ ನಂತರ ಹಬ್ಬಗಳೆಲ್ಲಿದೆ? ಯುಗಾದಿ, ಯುಗಾದಿ ಬಿಟ್ಮೇಲೆ ಯಾವ ಹಬ್ಬ ಇದೆ? ಇವತ್ತೇನೋ ವಸಂತ ಪಂಚಮಿ ಸರಿ, ಹೋಳಿ ಹಬ್ಬ ಅದು ಇದು ಸರಿ, ಅಂತ ಒಂದು ವ್ರತಬದ್ಧ ನಿಯಮಗಳು ಯಾವ್ದಿದೆ? ಒಂದ್ ನಾಲ್ಕೈದು ಬಾರಿ ವಿಶೇಷ ಸಂದರ್ಭಗಳಲ್ಲಿ, ಮದುವೆ ಆದ ದಿನ, ಹುಟ್ಟು ಹಬ್ಬದ ದಿನ, ಮನೆಯ ಹಿರಿಯರ ಸೇವೆ ಹೋಗ್ತೇವೆ. ಸಂಕ್ರಾಂತಿ, ಯುಗಾದಿ, ದೀಪಾವಳಿ, ವರಲಕ್ಷ್ಮಿ, ಗಜಲಕ್ಷ್ಮಿ, ಗೌರಿ, ಅನಂತ, ಷಷ್ಠಿ, ಸ್ಕಂದ, ಈ ತರದ್ ಏನೋ ಒಂದು ಸೇವೆಗೆ ಹೋಗ್ತೀವಲ್ವಾ. ದಯಮಾಡಿ ಹೇಳ್ತಾನೆ, ಯಾವ್ಯಾವ್ದು ಡ್ರೆಸ್ ಹಾಕೊಂಡು ಹೋಗ್ಬೇಡಿ. ಅತಿ ಮುಖ್ಯವಾಗಿ ಒಂದು ವೈದಿಕ ಡ್ರೆಸ್ ಹಾಕೊಂಡು ಹೋಗಿ ಹೋಗಿ. ಮುಖ್ಯವಾಗಿ ಪುರುಷರು ಅಂಗವಸ್ತ್ರವಿಲ್ಲದೆ, ಸ್ತ್ರೀಯರಾದ್ರೂ ಸ್ಯಾರಿ ಇರುತ್ತೆ, ಇಲ್ಲ ಒಂದು ಚುಡಿದಾರ್ ಹಾಕೊಂಡಿರ್ತಾರೆ ಅಮ್ಮಂದ್ರು, ಅದ್ರ ಮೇಲೆ ಒಂದು ದುಪ್ಪಟ್ಟ ಇರುತ್ತೆ, ಡನ್. ನಮಗ ಆ ತರ ಇರಬೇಕು. ಯಾಕೆ ಗೊತ್ತಾ? ಒಂದು ತಪ್ಪು, ತುಂಬಾ ಜನ ದೇವ ಎಲ್ರೂ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಈಗಂತೂ ದೇವಸ್ಥಾನ ದೇವಸ್ಥಾನ ದೇವಸ್ಥಾನ, ಧರ್ಮ ಎಷ್ಟು ಹೆಚ್ಚಾಗಿದೆಯೋ, ಭಕ್ತಿ ಎಷ್ಟು ಹೆಚ್ಚಾಗಿದೆಯೋ, ಭಯ ಎಷ್ಟು ಹೆಚ್ಚಾಗಿದೆಯೋ ಅಷ್ಟೇ ನಿರ್ಭಯ. ದೇವ್ರ ಹತ್ರ ಹೋಗ್ಬಿಟ್ರೆ ಎಲ್ಲ ಸಾರ್ಟ್ ಔಟ್ ಆಗ್ಬಿಡುತ್ತೆ ಅನ್ನೋ ಒಂದು ಭಯ. ಅದಕ್ಕೆ ಜಾತ್ರೆ ಎಲ್ಲಿದೆ ಅಂದ್ರೆ ದೇವಸ್ಥಾನದಲ್ಲಿ ಇದೆ. ಮಾಡೋದೆಲ್ಲ ಮಾಡೋದು, ದೇವ್ರ ಮುಂದ್ಗಡೆ ಹೋಗಿ ನಿಲ್ಲೋದು, ಇದು ಮಾಡಿಟ್ಕೊಬಿಟ್ಟಿದ್ದೇವೆ. ಇರ್ಲಿ, ಹೋಗೋದು ಹೋಗ್ತೀರಿ, ವೈದಿಕ ಡ್ರೆಸ್ ಅಲ್ಲಿ ಹೋಗಿ, ಒಂದ್ ಪಂಚೆ ಇಲ್ಲ ಒಂದ್ ಪ್ಯಾಂಟ್ ಹಾಕೊಂಡಿದ್ದೀರಿ ಸರಿ ಹಾಕೊಳ್ಳಿ. ಅರ್ಧಂಬರ್ಧ ಪ್ಯಾಂಟು, ಅರ್ಧಂಬರ್ಧ ಶಾರ್ಟ್ಸು, ಅರ್ಧಂಬರ್ಧ ಶರ್ಟು ಇದೆಲ್ಲ ಹಾಕೊಂಡು, ಏನೋ ಒಂದು ಜಿಗಿ ಜಿಗಿ ಅಂತ ಹೇಳಿ ಶರ್ಟ್ ಹಾಕೊಂಡು, ಇಲ್ಲೊಂದ್ ನಾಲ್ಕು ಬಟನ್ ಬಿಚ್ಕೊಂಡು, ಇಲ್ಲೊಂದ್ ನಾಲ್ಕು ಚೈನ್ ಹಾಕೊಂಡು, ನಾಲ್ಕು ಬ್ರೇಸ್ಲೆಟು ರಿಂಗ್ ಹಾಕೊಂಡು, ಈ ತರದ್ದೆಲ್ಲ ಮಾಡ್ಕೊಂಡು ವೈದಿಕ ದೋಷಗಳು ಮಾಡ್ಕೊಂಡು ಬರಬೇಡಿ. ಬಂದಿರೋರಿಗೆ ಭಗವಂತನ ಮೇಲೆ ಗಮನ ಇರ್ಬೇಕು ವಿನ ನೀವು ಹಾಕೊಂಡಿರೋ ಡ್ರೆಸ್ಸು, ನಿಮ್ಮ ಒಡವೆ, ಪಕ್ಕದವ್ರದ್ದು ಲಿಪ್ಸ್ಟಿಕ್ಕು, ಇನ್ನೊಂದು ಮೇಕಪ್ಪು, ಇನ್ನೊಂದು ವಿಗ್ಗು, ಇನ್ನೊಂದು ಐಫೈ, ಎಷ್ಟು ಸರಳತೆಯಿಂದ ಹೋಗ್ತೀರ ಅಷ್ಟು ಒಳ್ಳೇದು. ಮುಖ್ಯವಾಗಿ ಪುರುಷರು ಅಂಗವಸ್ತ್ರ, ಸ್ತ್ರೀಯರು ಅಷ್ಟು ಒಂದು ಸಣ್ಣ ದುಪ್ಪಟ್ಟ ತರ ಚುಡಿದಾರ ಹಾಕೊಂಡಿದ್ರೆ ಹಾಕೊಂಡು ಹೋಗಿ, ಸ್ಯಾರಿ. ಭಗವಂತನ ಮೇಲೆ ಗಮನ. ಅತಿ ಮುಖ್ಯವಾಗಿ ತೀರ್ಥ ಕೊಡುವಾಗ ಜಾಗ್ರತೆಯಾಗಿರಿ.
ಜಾಗ್ರತೆ ಆಗಿದೆ. ಏನಕ್ಕಂದ್ರೆ ಅಂಗವಸ್ತ್ರ ತಗೊಂಡು ಈ ತರ ಇಟ್ಕೊಂಡು ಕಣ್ಣು ಹೊತ್ಕೊಂಡು ಆ ತೀರ್ಥ ಸೇವಿಸಿ. ಯಾಕೆಂದ್ರೆ ನೀವು ತೆಗೆದುಕೊಳ್ಳುವ ನಿಮಗೇ ಗೊತ್ತಿಲ್ಲದೆ ಆ ತೀರ್ಥ ನೆಲದ ಮೇಲೆ ಬಿದ್ರೆ ನಿಮ್ಮ ಎಲ್ಲಾ ಪುಣ್ಯ ಹೋಯ್ತು. ಇನ್ನಷ್ಟು ಪಾಪಗಳು ಅಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತರುಗಳ ಪಾಪ ನೀವು ತುಂಬ್ಕೊಂಡ್ ಬರ್ತೀರಿ, ಬೀಳಿಸ್ಕೊಂಡಂತ ತೀರ್ಥದ ಮೇಲೆ ಅವ್ರು ನಡೀತಾ. ಭಗವಂತನ ಮಹಾಪ್ರಸಾದ ಅದು. ಹೌದು, ಪ್ರಸಾದವಾಗಲಿ, ನೈವೇದ್ಯವಾಗಲಿ, ತೀರ್ಥವಾಗಲಿ, ಒಂದು ಅಣುವಷ್ಟು ಕೆಳಗಡೆ ಬಿದ್ದರೆ ಕೆಲವರು ನೋಡ್ಬೇಕು, ಘಟ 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 ಘಟ. ಮಕ್ಕಳಿಗೂ ಅದಕ್ಕೆ ನಾವು ಹಿಡ್ಕೊಂಡು ಕುಡಿಸ್ಬೇಕು ಈ ತರ. ಅದಕ್ಕೆ ಅದನ್ನ ಇಟ್ಕೊಳ್ಳೋದು. ಅದಕ್ಕೆ ಬೀಳಬಾರ್ದು ಅಂತಲೇ ತೀರ್ಥ ತಗೊಂಡು ಹಾಗೇ ಮೆಲ್ಲಗೆ ಹೀಗಂತೀವಿ ನೆತ್ತಿಗೆ, ಯಾ ಪರಂಧಾಮ ನನ್ನ ನೆತ್ತಿ ಮೇಲಿರ್ಲಿ ನಿನ್ನ ಆಶೀರ್ವಾದ ಅಂತ. ಇದನ್ನ ತಿಳ್ಕೊಳ್ಳದೆ ಹೋಗೋದು ದೇವಸ್ಥಾನದಲ್ಲಿ. ಅವರು ಕೆಲವ್ರು ನೋಡ್ಬೇಕು, ಸೌಟು ಇದಾಗ ಹೋಯ್ತಾರೆ ಪುಣ್ಯಾತ್ಮರು. ಅವನಿಗೆ ಆಗಮಶಾಸ್ತ್ರದ ಪರಿಧಿಯೂ ಗೊತ್ತಿಲ್ಲ. ಹೌದು, ಮಾಡೋದು ಮಾಡ್ದ, ಆತನಿಗೇನೋ ಒಬ್ಬನಿಗೆ ಶಾಪ, ನಮಗ್ ಹಂಗಲ್ಲ, ನೂರು ಜನರಲ್ಲ, ಲಕ್ಷಾಂತರ ಜನರು ಬಂದು ಹೋಗ್ತಕ್ಕಂಥ ಆಲಯ ಅದು. ನೆನಪಿಟ್ಕೊಳ್ಳಿ, ಮಹಾ ಆಗಮಶಾಸ್ತ್ರದಿಂದ ನಿರ್ಮಿತವಾಗಿರತಕ್ಕಂಥ ಪ್ರಣವ ಶಕ್ತಿಗಳನ್ನ ಆ ಒಂದು ವೇದಗಳ ಆ ಒಂದು ಶಬ್ದಗಳ ಮುಖೇನ, ಶ್ರುತಿಯ ಮುಖೇನ, ಮಂತ್ರಗಳ ಮುಖೇನ, ಪೂಜೆಗಳ ಮುಖೇನ ನಿರ್ಮಿತವಾಗಿರ್ತಕ್ಕಂಥ ವಿಶೇಷವಾದಂಥ ಓಂಕಾರ ಸ್ವರೂಪದ ಶಕ್ತಿ ಪೀಠಗಳು. ಎಲ್ಲಿಯೂ ಇಲ್ಲದ ನೆಮ್ಮದಿ, ಸಮಾಧಾನ, ಶಕ್ತಿ, ಚೈತನ್ಯ ಒಂದು ಆಲಯಕ್ಕೆ ಹೋಗ್ತಿದ್ದಾಗೆ ನಮಗ್ ಸಿಗುತ್ತೆ. ಅಂಥದ್ದು ಆ ಮಹಾಪ್ರಸಾದ ತೀರ್ಥ ತಗೊಳ್ಳುವಾಗ ಜಾಗ್ರತೆ, ಒಂದು ಅಣುವಷ್ಟು ಕೂಡ ಕೆಳಗಡೆ ಬೀಳದ ಹಾಗೆ ನೋಡಿಕೊಳ್ಳಿ. ನರಕ ಅನ್ನೋದಿಲ್ಲ ಅಂದ್ರೆ ಇಲ್ಲೇ ನೋಡ್ತೀರಿ. ಏನು ಮಾಡಿದರೂ ಏಳಿಗೆ. ನಿಮ್ ಜಾತಕದಲ್ಲಿ ಅದ್ಭುತವಾದಂತ ಗುರು ಉಚ್ಚ, ಗು ಶನಿ ಉಚ್ಚ, ಇನ್ನೊಂದು ಉಚ್ಚ, ಉಚ್ಚಿ ಬಿಸ್ಬಿಡ್ತಾನೆ. ದಶಾಭುಕ್ತಿ ಚೆನ್ನಾಗಿದೆ. ಏನಿದ್ದರೂ ಏನಿದ್ದರೂ ನರಕ ಅನ್ನೋದು ಸಾವಿರ ವರ್ಷದ ನರಕ ಇಲ್ಲೇ ನೋಡ್ತೀವಿ ಪ್ರಾಪ್ತಿ. ಜನ್ಮದಲ್ಲಿ ಏಳಿಗೆ ಆಗೋಗ್ಬಿಡಲ್ಲ, ಜನ್ಮಾಂತರ ಶಾಪ ಈ ಒಂದು ತಪ್ಪಿನಿಂದ. ದಯಮಾಡಿ ಹೇಳ್ತಾನೆ, ಜಾಗ್ರತೆ ಮೇಲೆ. ಗೊತ್ತಿಲ್ಲ ಹೋಗ್ಬೇಡಿ, ಹೋದಾಗಿ ಎಚ್ಚರಿಕೆ ತಗೊಳ್ಳಿ. ಹೆಂಗಂದ್ರೆ ಹಂಗೆ ತೀರ್ಥನ ಕೆಳಗಡೆ ಬೀಳಿಸ್ಕೊಂಡು, ಹ್ಮ್ ಪ್ರಸಾದನ ಕೆಳಗಡೆ ಬೀಳಿಸ್ಕೊಂಡು, ಪತ್ರೆಯನ್ನ ಕೆಳಗಡೆ ಬೀಳಿಸ್ಕೊಂಡು ಸೇವಿಸ್ತೇವೆ ನಮ್ಮಿಷ್ಟಕ್ಕೆ, ನಿಮ್ಮಿಷ್ಟ ಅದ್ರ ಮೇಲೆ. ಇಲ್ಲ ಮಾಡಬೇಡಿ. ನಾನು ಅದನ್ನೇ ಹೇಳ್ತಿರ್ತೇನೆ. ದೇವರ ಪೂಜೆ ಕೆಲವು ನಿಯಮಗಳಿದಾವಲ್ಲ, ಸಾಮಾನ್ಯರಿಗಲ್ಲ. ಮಾಡೋದು ಮನೇಲಿ ಮಾಡಿ, ಮನೇಲಿ ನಿಮ್ಗೆ ಗೊತ್ತಿದ್ದ ಸೇವೆ ಮಾಡಿ. ಹೋಗ್ತೀನಿ ಅಂದ್ರೆ ಒಂದು ಆಲಯ, ಇದೇ ತರದ ಡ್ರೆಸ್ಸು, ಬದ್ಧತೆ, ಸಿದ್ಧತೆ, ಒಪ್ಪಿಗೆ, ಹೇ ನಡೆಯೋ ನನ್ ಬಲ ಇದೆ. ನೆನ್ಪಿಟ್ಕೊಳ್ಳಿ, ಆಗ್ಲೇ ಕೊಡಲ್ಲ ದೈವ, ದೈವ ಕಾದಿದ್ದು ಕೊಡುತ್ತೆ.
ದೈವ ಅದಕ್ಕೆ ದುರ್ಯೋಧನನಿಗೆ ಹದಿಮೂರು ವರ್ಷ ಕಾದಿದ್ದು ಹೊಡಿತು. ಹ್ಮ್ ಹದಿಮೂರು ವರ್ಷ ನೆನಪಿಟ್ಟುಕೊಳ್ಳಿ, ಸುಮ್ಮನೆ ಅಲ್ಲ. ದೈವಕ್ಕೆ ಕಾಯೋದು ಗೊತ್ತಿದೆ, ನಮಗ್ ಕಾಯೋದು ಗೊತ್ತಿಲ್ಲ. ಅಧರ್ಮವೂ ಕಾದಿದ್ದು ಬಡಿಯುತ್ತೆ, ಅದು ನೆನ್ಪಿಟ್ಕೊಳ್ಳಿ. ಕೆಟ್ಟದ್ದು ಕೂಡ ಕಾದಿದ್ದು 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 ಬಡಿತಕ್ಕಂತ ಒಂದು ಭಾವ. ಜಾಗರೂಕತೆ. ಜನ್ಮಾಂತರ ತಪ್ಪು, ಜನ್ಮದಲ್ಲಿ ಈ ತಪ್ಪಾಗಬಾರದು. ಅದಕ್ಕೋಸ್ಕರ ಈ ತರ ವೈದಿಕ ಡ್ರೆಸ್ ಹೋದಾಗ ಆಟೋಮೆಟಿಕ್ಲಿ ನಮಗೆ ಗೊತ್ತಿಲ್ಲ ಹಿಂಗ್ ಬಂದ್ಬಿಡುತ್ತೆ. ಆ ತಲೆಬಾಗಿ ಹಿಂಗ್ ತಗೋತೀವಿ, ತಲೆಬಾಗಿ ಅಷ್ಟೇ. ಈ ರೀತಿ ಮಾಡ್ಕೋತೀರಿ ಅಂತ ಅನ್ಕೋತಾನೆ. ಒಳ್ಳೇದಾಗ್ಲಿ.